ಭಾಗದಲ್ಲಿ ಕುಳಿತಿರುವ ಶಿಕ್ಷಕ ಶಿಕ್ಷಕಿಯರೇ ಮತ್ತು ನನ್ನ ಮುದ್ದಿನ ಮಕ್ಕಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರತಿಭಾ ಕಾರಂಜಿ ಅಂದ್ರೆ ಏನ್ ಮಕ್ಕಳೇ? ಯಾರು ಹೇಳ್ತೀರಿ?
ಹೇಳಿ. ಪ್ರತಿಭಾ ಕಾರಂಜಿ ಹೇಳಿ. ಹೇಳ್ಬೇಕು ನಿಂತ್ಕೊಂಡು.
ಯಾರು ಹೇಳ್ತೀರಿ?
ಹೇಳಿ.
ಕಾರಂಜಿ ಅಂದ್ರೇನು? ನೀರು ಚಿಮ್ಮುವುದು ಅಥವಾ ಉಕ್ಕುವುದು, ಹರಿಯುವುದು ಅಲ್ವಾ? ಈ ಪ್ರತಿಭಾ ಕಾರಂಜಿ ಅಂದ್ರೆ ನಿಮ್ಮ ನಿಮ್ಮಲ್ಲಿರುವ ಪ್ರ- ಪ್ರತಿಭೆಗಳನ್ನ ಹೊರ ಹಾಕುವುದು. ನೀರಿನಂತೆ ತಡೆ ಇಲ್ಲದೆ ಹೊರ ಹಾಕಿ ಧೈರ್ಯವಾಗಿ ನಿಮ್ಮೆಲ್ಲರ ಪ್ರತಿಭೆ, ಒಬ್ಬೊಬ್ಬರಿಗೆ ಒಂದೊಂಥರ ಪ್ರತಿಭೆ ಇರುತ್ತೆ, ಯಾವ್ದೋ ಒಂದ್ ರೂಪದಲ್ಲಿ ಹೊರಗ್ ಬರ್ಲಿ. ನಿಮ್ ಈ ಇದು ನಿಮ್ಮ ರೈಟ್ ಏಜ್. ನಿಮ್ಮಲ್ಲಿರೋ ಪ್ರತಿಭೆಗಳನ್ನ ಹೊರಗೆ ಹಾಕೊಳ್ಳಿ, ಗುರುತಿಸ್ಕೊಳ್ಳಿ. ಎಲ್ರು ಓದ್ I A S ಆಗ್ಲೇಬೇಕು ಅನ್ನೋದಿಲ್ಲ. ನಿಮ್ಮಲ್ಲಿರೋ ಇಂಡಿವಿಜುವಲ್ ಟ್ಯಾಲೆಂಟ್ ಮುಖಾಂತರ ನೀವು ಹೊರಗ್ ಬಂದ್ರೆ ಸಾಕು, ಅಷ್ಟೇ ಅಲ್ವಾ ಬೇಕಾಗಿರೋದು, ಅಲ್ವಾ? ಯಾರ್ಯಾರಲ್ಲಿ ಯಾವ್ದಾದ್ರು ಇರ್ಲಿ, ಒಬ್ಬ ಕಮಿಡಿಯನ್ನೇ ಇರ್ಲಿ, ಇನ್ನೊಬ್ಬ ಡ್ಯಾನ್ಸರೇ ಇರ್ಲಿ, ಯಾರು ಯಾವ್ದು ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅಲ್ಲ. ಹಾಗಾಗಿ ಎಲ್ಲರಿಗೂ ಆಲ್ the best ನನ್ ಕಡೆಯಿಂದ. ನಿಮ್ಮ ಕ್ಲಸ್ಟರ್ಗೆ ಆದಷ್ಟು ಬಹುಮಾನಗಳು ಬರ್ಲಿ ಮತ್ತೆ ನೆಕ್ಸ್ಟ್ ಲೆವೆಲ್ಗೆ ಸೆಲೆಕ್ಟ್ ಆಗ್ಲಿ ಅಂತ ನಾನು ಆಶಿಸ್ತೇನೆ. ಇನ್ನೊಂದು, ನನ್ನ ಸುಕೋದ ಕೋದಂಡರಾಮಯ್ಯ ಸರ್ ನನ್ನ ಕರೆದಿದ್ದಕ್ಕೆ ತುಂಬಾ thanks ಹೇಳ್ತೇನೆ. ಆ, ಜೊತೆಗೆ ನನ್ನ ಕೈಲಿ ಏನು ಮಾಡಕ್ಕಾಗ್ಲಿಲ್ಲ ಅನ್ನೋ ಬೇಜಾರಿದೆ. ಬಟ್ ಪ್ರತಿಯೊಂದು ಶಾಲೆಗಳಿಗೂ ಬಂದು ನನ್ನದೇ ಒಂದು ಗಿವರ್ಲಿ ಕೇರ್ ಫೌಂಡೇಶನ್ ಅನ್ನೋ ಒಂದು ಎನ್ ಜಿ ಒ ಇದೆ. ಅದರಿಂದ ಮಕ್ಕಳಿಗೆ ಏನ್ ಬೇಕು ಬೇಡಗಳನ್ನ ಅದನ್ನ ನನ್ನ ನೋಡಿ ನಾನು ನೆರವೇರಿಸ್ಕೊಡ್ತೇನೆ. ಯಾರಿಗ ಏನ್ ಬೇಕಿದೆ, ಈ ಒಂದು ಆರೋಗ್ಯದ ದೃಷ್ಟಿಯಲ್ಲೇ ಆಗ್ಲಿ. ನನ್ನದೊಂದು ಮೇನ್ ಉದ್ದೇಶ ಇರೋದು ಹೆಲ್ತ್ ರಿಲೇಟೆಡ್. ಹೆಲ್ತ್ ನಲ್ಲಿ ಮ- ಈಗ ಆ, ಈಗಿರೋ ಊಟದ ಅಭ್ಯಾಸಗಳಾಗ್ಲಿ, ಇನ್ನೊಂದೇ ಆಗ್ಲಿ, ಪ್ಲಾಸ್ಟಿಕ್ ನಲ್ಲಿ ಪ್ಯಾಕ್ ಮಾಡೋದ್ರಲ್ಲೇ ಆಗ್ಲಿ, ಮ್ಯಾಕ್ಸಿಮಮ್ ಜನಕ್ಕೆ ಕ್ಯಾನ್ಸರ್. ನೂರಲ್ಲಿ ಹತ್ತು ಭಾಗ, ಮುಂಚೆ ಎಲ್ಲ ನೂರಕ್ಕೆ ಒಂದು ಅಂತಿದ್ರು, ಈಗ ಎಲ್ಲಂದ್ರಲ್ಲಿ ಮ್ಯಾಕ್ಸಿಮಮ್ ಕ್ಯಾನ್ಸರ್ ಪೇಷಂಟ್ಸ್. ನಂದೇ ಮೆಡಿಕಲ್ ಸ್ಟೋರ್ ಇರೋದ್ರಿಂದ ನನ್ಗೆ ಗೊತ್ತಾಗತ್ತೆ ಎಷ್ಟು ಜನ ಕ್ಯಾನ್ಸರ್ ಮೆಡಿಸಿನ್ಸ್ ತಗೊಳ್ತಿದಾರೆ ಅನ್ನೋದ್ರಲ್ಲೇ ನೋಡ್ಬೋದು, ಕ್ಯಾನ್ಸರ್ ರೇಷಿಯೋ ಜಾಸ್ತಿ ಆಗ್ತಾ ಹೋಗ್ತಿದೆ. ಹಂಗಾಗಿ ಫ್ರೀ ಆಗಿ ನಾನು ಆ, ಎಲ್- ಆ ಕ್ಯಾಂಪ್ಗಳಲ್ಲಿ ಎಲ್ಲರಿಗೂ ಕ್ಯಾನ್ಸರ್ ಉಚಿತ ಆ, ಪರೀಕ್ಷೆಗಳು. ಹೊರಗಡೆ ಹೋದ್ರೆ ಈಗ ಹಾಸ್ಪಿಟಲ್ ಅಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ. ಜೊತೆಗೆ ಯಾವಾಗ ಗೊತ್ತಾಗತ್ತೆ ನಿಮ್ಗೆ? ಸ್ಟೇಜ್ ಮೀರಿದ ಮೇಲೆ ಗೊತ್ತಾಗತ್ತೆ. ಅದಕ್ಕೂ ಮುಂಚೆ ಅರ್ಲಿ ಡಿಟೆಕ್ಷನ್ ಆಗೋದಿಲ್ಲ. ಹಂಗಾಗಿ ನನ್ನ ಕ್ಯಾಂಪ್ ನ ಮೇನ್ ಉದ್ದೇಶ ಏನಿರುತ್ತೆ ಅಂದ್ರೆ cancer early detection. Give early, ಹೆಸರಲ್ಲೇ ಗಿವ್ ಅರ್ಲಿ ಇರೋದ್ರಿಂದ ಮುಂಚಿತವಾಗಿ ನಾವು ಕೇರ್ ಕೊಟ್ಟು ನಮ್ಮ ಆರೋಗ್ಯದ ದೃಷ್ಟಿ, ಮನುಷ್ಯನ್ಗೆ ಆರೋಗ್ಯ ಮುಖ್ಯ, ಅದ್ ತದನಂತರ ಬೇರೆ ಎಲ್ಲ. ಹಂಗಾಗಿ ಆರೋಗ್ಯದ ಕಡೆ ಗ- ಗಮನ ಕೊಟ್ಟು ಆ, ಮುಂಚಿತವಾಗಿ ಏನ್ ಮಾಡ್ಬೋದು, early stage detection, early awareness ಕೊಡೋದು ನನ್ನ ಉದ್ದೇಶ. Thank you ಎಲ್ರಿಗೂ, thank you.